ಎಲ್ಲರಿಗೂ ನಮಸ್ಕಾರ, ಸಕ್ಕಡಾಂಕೈ ನಮಸ್ಕಾರ. ಸೆಪ್ಟೆಂಬರ್ 5 ಬಂದಿದೆ. ಟೀಚರ್ಸ್ ಡೇ ಒಂದು ಸಂಭ್ರಮದಲ್ಲಿ, ಖುಷಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಈ ಒಂದು ಸೆಪ್ಟೆಂಬರ್ 5 ಏನು ಒಂದು ಟೀಚರ್ಸ್ ಡೇ ದಿನಾಚರಣೆ ಉಂಟಾ, ಇದನ್ನು ತುಂಬ ಸಂಭ್ರಮದಲ್ಲಿ ಒಂದು ಹಬ್ಬವನ್ನಾಗಿ ಮಾಡಿ ಆಚರಿಸಬೇಕು ಅಂತೇಳಿ ಹೇಳಿ ಮಕ್ಕಳು ನಮಗಾಗಿ ತುಂಬ ಒಂದು ಅರೇಂಜ್ಮೆಂಟ್ಸನ್ನೆಲ್ಲ ಮಾಡಿದರು. ಡೆಕೋರೇಷನ್ ಇರ್ಬೋದು, ಕೇಕ್ ಕಟ್ಟಿಂಗ್ ಇರ್ಬೋದು, ಅದೇ ರೀತಿ ನಮಗಾಗಿ ಕಾಂಪಿಟೇಷನ್ ಇರ್ಬೋದು, ಗಿಫ್ಟ್ ಇರ್ಬೋದು, ಪ್ರತಿ ಒಂದನ್ನು ಮಕ್ಕಳು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮಗೆ ಖುಷಿಯಾಗುವ ಹಾಗೆ ಜೋಡಿಸಿದರು. ಸೊ ಈ ಒಂದು ಸಂದರ್ಭದಲ್ಲಿ ಮಕ್ಕಳ ವಿವಿಧ ರೀತಿಯ ಒಂದು ಡ್ಯಾನ್ಸ್, ಅದೇ ರೀತಿ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಇತ್ತು. ಸೊ ಅದರ ಜೊತೆ ನಾವು ಕೂಡ ಒಂದು ಮಕ್ಕಳಿಗೆ ಒಂದು ಡ್ಯಾನ್ಸನ್ನು, ಒಂದು ನೃತ್ಯ ರೂಪಕವನ್ನು ಮಾಡಬೇಕು ಅಂತೇಳಿ ಹೇಳಿ ಇವತ್ತಿನ ಒಂದು ದಿನ ಎಣಿಸ್ಕೊಂಡಿದ್ವಿ. ಸೊ ಅದನ್ನು ಒಂದು ವಿಡಿಯೋ ಆಗಿ ಮಾಡಿದ್ದೇನೆ. ಅದನ್ನು ತೋರಿಸಲಿಕ್ಕಾಗಿ ಈ ಒಂದು ಟೀಚರ್ಸ್ ಡೇ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ನೀವು ನೋಡ್ಬೋದು ಡೆಕೋರೇಷನ್ ಮಕ್ಕಳು ಹೇಗೆ ಮಾಡಿದ್ದಾರೆ ಅಂತೇಳಿ ಹೇಳಿ. ವಿದಿನ್ ಅರ್ಧ ಗಂಟೆ ಒಳಗಾಗಿ, ಹಾಫ್ ಆನ್ ಅವರ್ ಒಳಗಾಗಿ ಮಕ್ಕಳು ತುಂಬ ಚೆನ್ನಾಗಿ ಬಲೂನ್ ಡೆಕೋರೇಷನನ್ನು ಮಾಡಿ ನಮಗೆ ನಿಜವಾಗಿ ಅಚಂಬಿತರಾದೆವು ನಾವು. ಆ ಒಂದು ಕನ್ನಡ ವರ್ಡ್ ಏನಿದೆ ಅದನ್ನು ಹೇಳಲಿಕ್ಕೆ ನಾನು ಇಲ್ಲಿ ಇಷ್ಟಪಡ್ತೇನೆ. ಯಾಕಂತೇಳಿ ಹೇಳಿದರೆ ನಮಗೆ ಐಡಿಯಾವೇ ಇರಲಿಲ್ಲ ಈ ಥರ ಒಂದು ಮಾಡ್ತಾರೆ ನಮ್ಮ 7ನೇ ಕ್ಲಾಸ್ನ ಮಕ್ಕಳು ಅಂತೇಳಿ ಹೇಳಿ. ಸೊ ಬಲೂನ್ ಡೆಕೋರೇಷನ್ ಇರ್ಬೋದು, ಕೇಕ್ ನಮಗಾಗಿ ತಂದದ್ದಿರ್ಬೋದು, ಅದೇ ರೀತಿ 2 ದಿನಗಳ ಮೊದಲು ನಮಗಾಗಿ ಒಂದು ಗೇಮ್ಸನ್ನು ಮಾಡಿದ್ದಿರ್ಬೋದು. ಸೊ ಎಷ್ಟೊಂದು ಈ ಒಂದು ಟೀಚರ್ಸ್ ಡೇ ಅನ್ನೋ ಒಂದು ಸಂಭ್ರಮದಿಂದ ನಮಗೆ ಖುಷಿ, ನಾವು ಖುಷಿಯಾಗಿರಬೇಕು ಅಂತೇಳಿ ಹೇಳಿ ಮಕ್ಕಳೆಲ್ಲ ಒಂದು ಸೆಲೆಬ್ರೇಟ್ ಮಾಡಿದ್ದು ನೋಡಿದ್ದು ನಿಜವಾಗಿಯೂ ನಾವು ಧನ್ಯರು ಟೀಚರ್ ಆದದ್ದು ಅಂತೇಳಿ ಹೇಳಿ ಸಾರ್ಥಕತೆಯ ಒಂದು ಭಾವ ನಮ್ಮನ್ನೆಲ್ಲರಲ್ಲಿ ಕೂಡ ಬಂತು. ಈ ಒಂದು ಸಂದರ್ಭದಲ್ಲಿ ನಮಗೆ ಆಗಿ ಮಕ್ಕಳು ಕೇಕನ್ನು ತಂದಿದ್ದರು. ಸೊ ಈ ಕೇಕನ್ನು ಒಂದಷ್ಟು ನಾವು ತಿಂತ ಬಾಕಿ ಎಲ್ಲ ಕೇಕನ್ನು ನಾವು ಮಕ್ಕಳಿಗೆ ತಿನ್ನಿಸಿದ್ವಿ. ಮಕ್ಕಳು ಕೂಡ ತುಂಬ ಖುಷಿಪಟ್ಟರು. ಕೇಕ್ ಅಂತೇಳಿ ಹೇಳಿದರೆ ಅದು ಒಂದು ಖುಷಿಯ ಒಂದು ಸಂಭ್ರಮದ ಸಂಕೇತ ಅಂತೇಳಿ ಹೇಳ್ಬೋದು. ಆದ್ದರಿಂದ ಈ ಒಂದು ಸೆಪ್ಟೆಂಬರ್ 5 ಟೀಚರ್ಸ್ ದಿನಾಚರಣೆಯನ್ನು ಒಂದು ನಮ್ಮ ಅವರ ಒಂದು ಖುಷಿಯನ್ನು, ಆ ಒಂದು ಸಂಭ್ರಮವನ್ನು ನಮಗೆ ತೋರ್ಪಡಿಸಲಿಕ್ಕಾಗಿ ಈ ಒಂದು ಕೇಕ್ನ ಅರೇಂಜ್ಮೆಂಟ್ಸ್ ಎಲ್ಲ ಅವರು ಮಾಡಿದರು. ಸೊ ಇದರ ನಂತರ ಇದೊಂದು 10 ಮಿನಿಟ್ಸ್ ಒಳಗಾಗಿ ಆಗಿತ್ತು ಕೇಕ್ ಕಟಿಂಗ್ ಸೆರೆಮನಿ. ಅದರ ನಂತರ ಮಕ್ಕಳಿಗೆ ನಾವು ಕೇಕನ್ನು ತಿನ್ನಿಸುವಂಥದ್ದು ಇದೆಲ್ಲ. ಅದರ ನಂತರ ಸಭಾ ಕಾರ್ಯಕ್ರಮ ಇತ್ತು. ಸಭಾ ಕಾರ್ಯಕ್ರಮದಲ್ಲಿ ಒಂದಷ್ಟು ಮಕ್ಕಳ ಸ್ಪೀಚ್ ಇತ್ತು. ಅದೇ ರೀತಿ ನಮ್ಮ HMನ ಸ್ಪೀಚ್ ಇತ್ತು ಶಿಕ್ಷಕರ ದಿನಾಚರಣೆ ಬಗ್ಗೆ. ಒಂದಷ್ಟು ಮಕ್ಕಳಿಂದ ಡ್ಯಾನ್ಸ್, ಹಾಡು, ಈ ರೀತಿಯ ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ಇತ್ತು. ಸೊ ಈ ಕೇಕ್ ಕಟಿಂಗ್ ಆದಮೇಲೆ ನಾವೆಲ್ಲರೂ ಕೂಡ ನೇರವಾಗಿ ಶಿಸ್ತಿನಿಂದ ಮಕ್ಕಳು ಹಾಲಿಗೆ ಹೋದರು. ಅಲ್ಲಿ ಪ್ರಥಮವಾಗಿ ಪ್ರೇಯರ್ ನಡೀತು.
ಶ್ರೀ ಗಜಾನನಯುತಂ ಗಣೇಶ್ವರಂ.
ಅದರ ನಂತರ ಕಾರ್ಯಕ್ರಮ ಉದ್ಘಾಟನೆಯನ್ನು ನಮ್ಮ ಮುಖ್ಯ ಶಿಕ್ಷಕಿ ವಿದ್ಯಾ ವಿ ಕಿಣಿಯವರು ನೆರವೇರಿಸಿದರು.
उन्मीलितं येन तस्मै ಶ್ರೀ ಗುರವೇ.
ಇದರ ನಂತರ ಕಾಂಪಿಟೇಷನಲ್ಲಿ ವಿಜೇತವಾಗಿರುವಂತಹ ಒಂದು ಟೀಚರ್ಸಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇತ್ತು.
ಬಹಳ ಅತ್ಯುತ್ತಮವಾಗಿ ಸ್ಟೇಜ್ ಪ್ರೋಗ್ರಾಮ್ ಮುಗ್ದಾದ ಮೇಲೆ ಮಕ್ಕಳ ಒಂದು ಸಂಭ್ರಮದ ಕಲ್ಚರಲ್ ಪ್ರೋಗ್ರಾಮ್ ಕೂಡ ಇತ್ತು. ಬಟ್ ನಮ್ಗದನ್ನು ಹೆಚ್ಚು ಈ ಸರಿ ನೋಡಲಿಕ್ಕಾಗಲಿಲ್ಲ, ಯಾಕಂತೇಳಿ ಹೇಳಿದರೆ ನಮ್ಮ ಡ್ಯಾನ್ಸ್ ಕೂಡ ಇತ್ತು. ಸೊ ಅದೇ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನೋಡಿ. ಇದಕ್ಕಿಂತ ಮೊದಲು ನನ್ನ ಮೇಕಪ್ ಆರ್ಟಿಸ್ಟ್ ದೀಕ್ಷಾ ತ್ರಿಷಾ ಇವಳಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಮಲ್ನಾಡಿನ್ ಮೂಲೆನಾಗೆ ಇತ್ತೊಂದು ಸೋಮನಹಳ್ಳಿ, ಮಲ್ನಾಡಿನ್ ಮೂಲೆನಾಗೆ ಇತ್ತೊಂದು ಸೋಮನಹಳ್ಳಿ. ಆ ಹಳ್ಳಿ ಎಲ್ಲ ಜನರು ಲೋಕಾನೇ ಗೊತ್ತಿಲ್ದೋರು, ಅವರೊಳಗೆ ಮುದುಕಿ ಒಬ್ಳು ದೌಲಿಂದ್ಲೆ ಮೆರಿತಿದ್ಲು, ಅವಳಂತೂ ಬೋಘಾಟಿ ಜಂಬಗಾತಿ. ಮಲ್ನಾಡಿನ್ ಮೂಲೆನಾಗೆ ಇತ್ತೊಂದು ಸೋಮನಹಳ್ಳಿ. ಆ ಮುದುಕಿ ಚಂದದ ಕೋಳಿ ಸಾಕ್ತಿರಲು, ಆ ಕೋಳಿ ಕೊಕ್ಕೋ ಅಂತ ಕೂಗ್ತಿರಲು, ಅದ್ರಿಂದ್ಲೇ ಉರಿಯೋ ಸೂರ್ಯ ಮೂಡುತ್ತೈತೆಂದು, ನನ್ನಿಂದ್ಲೇ ಊರು ಬೆಳಕು ಕಾಣ್ತೈತೆಂದು, ತನ್ನಿಂದ್ಲೇ ಹಳ್ಳಿ ಎಲ್ಲ ತಾನಿಲ್ದೆ ಬದುಕೇ ಇಲ್ಲ ಅಂದ್ಕೊಂಡೆ ಸೊಕ್ಕಿನಿಂದ ಕೊಬ್ಬಿದ್ದಳು. ಆ ಮಲ್ನಾಡಿನ ಮೂಲೆನಾಗೆ ಇತ್ತೊಂದು ಸೋಮನಹಳ್ಳಿ. ಊರ್ನೋರ್ಗೆ ತನ್ನ ಕತ್ನ ತೋರಿಸ್ಬೇಕು.
ಕಣ್ಲಾಗೆ ತನ್ನ ಕೋಳಿ ಬಚ್ಚಿಟ್ಕೊಂಡು, ಕತ್ಲಾಗೆ ಒಂದೊಂದೇನೆ ಹೆಜ್ಜೆ ಇಟ್ಕೊಂಡು, ಕಾಡ್ನಾಗೆ ಸೇರ್ಕೊಂಡ್ಲು ಹೊತ್ ನೋಡ್ಕೊಂಡು. ಬೆಳಗಾಯ್ತು ಯಾವತ್ ನಂಗೆ, ಎಚ್ಚದ್ಲು ಮುದುಕಿ ಹಂಗೆ, ನಡೆದೈತೆ ಈ ಲೋಕ ಮಾಮೂಲ್ ನಂಗೆ. ಆ ಮಲ್ನಾಡಿನ್ ಮೂಲೆನಾಗೆ ಇತ್ತೊಂದು ಸೋಮನಹಳ್ಳಿ. ತನ್ನ ಕೋಳಿ ಕೂಗಿದ್ರೇನೆ ಬೆಳಗಾಗ್ತೈತೆಂದು ನಂಬ್ಕೊಂಡ ಮುದುಕಿ ಗರ್ವ ಇಳಿದೋಯ್ತಿಂದು. ಸೊಕ್ಕಿಲ್ದೆ ಸೂರ್ಯ ಚಂದ್ರ ಬೆಳಕ ಕೊಡ್ತಾರೆ, ಈ ಭೂಮಿ ಮಂದಿ ಮಾತ್ರ ಬಿಂಕ ಪಡ್ತಾರೆ. ತಿಳ್ಕೊಂಡು ಒಳ್ಳೆ ನೀತಿ, ತಿದ್ಕೊಂಡು ಬಾಳಿನ ರೀತಿ, ಎಲ್ಲಾರು ಮೆಚ್ಚೋ ಹಾಗೆ ನಡ್ಕೋಬೇಕು. ಹಾ, ಮಲ್ನಾಡಿನ ಮೂಲೆನಾಗೆ ಇತ್ತೊಂದು ಸೋಮನಹಳ್ಳಿ. ಆ ಹಳ್ಳಿ ಎಲ್ಲ ಜನರು ಲೋಕಾನೇ ಗೊತ್ತಿಲ್ದೋರು. ಅವರೊಳಗೆ ಮುದುಕಿ ಒಬ್ಳು ದೌಲಿಂದ್ಲೇ ಮೆರಿತಿದ್ಲು. ಅವಳಂತೂ ಬೋಘಾಟಿ ಜಂಬಗಾದಿ. ನಾಡಿನ ಮೂಲೆನಾಗೆ ಇತ್ತೊಂದು ಸೋಮನಹಳ್ಳಿ. ಹಾ.
गणेश्वरं श्री गजाननयुतं गणेश्वरम्।